ಮಕ್ಕಳೇ, ಈಗ ಒಂದು ಸೂಪರ್ ಗೇಮ್. ನಿಮ್ಗೆ ಆಲ್ರೆಡಿ ನಾನು ಹೇಳಿದ್ದೇನೆ, ಒಂದು ಸಿಂಪಲ್ ಆಗಿ ಹೇಳ್ತೇನೆ. ನಿಮ್ಮ ನಿಮ್ಮ ಕೈಯಲ್ಲಿ ಬಾಲ್ದಿ ಇದೆ, ಮತ್ತೆ ನಿಮ್ಮ ಕಣ್ಣಿಗೆ ಏನು ಕಟ್ಟಿದ್ದಾರೆ? ಬಟ್ಟೆ ಕಟ್ಟಿದ್ದಾರೆ. ನೀವೇನ್ ಮಾಡಬೇಕು? ಇಲ್ಲಿರುವ ವಸ್ತುಗಳನ್ನು ಹೆಕ್ತಾ ಹೆಕ್ತಾ ನಿಮ್ಮ ಬಾಲ್ದಿಯಲ್ಲಿ ಹಾಕಬೇಕು. ಒಂದು ವಸ್ತುವನ್ನು ಹೆಕ್ಕಿದ್ರೆ ನಿಮಗೆ 10 ಪಾಯಿಂಟ್ಸ್ ಇದೆ. ಮತ್ತೆ ಇಲ್ಲಿ ಒಂದು ಜವಾಹರ್ಲಾಲ್ ನೆಹರೂರವರದ್ದು ಚಿತ್ರ ಇದೆ. ಟೀಚರ್ ತೋರಿಸಿ ಜವಾಹರ್ಲಾಲ್ ನೆಹರೂರವರದ್ದು ಚಿತ್ರ. ಈಗ ಅಲ್ಲಿ ಉಂಟು, ನಾನು ಹೇಳಿದ್ರೆ ಎಲ್ಲಿ ಉಂಟು ಅಂತ ಆಗ ನಿಮಗೆ. ಮತ್ತೆ ಏನಾಗ್ತದೆ ಅಂತ ಹೇಳಿದ್ರೆ, ನಾವು ಇದನ್ನೀಗ ಚೇಂಜ್ ಮಾಡ್ತೇವೆ ಒಂದು ಕಡೆಗೆ, ಅದನ್ನು ನೀವು ಮುಟ್ಟಿದ್ರೆ ಸಾಕು, ಆಯ್ತಾ? ಜವಾಹರ್ಲಾಲ್ ನೆಹರೂರವರದ್ದು ಚಿತ್ರ ನೀವು ಭಾವಚಿತ್ರವನ್ನು ನೀವು ಮುಟ್ಟಿದ್ರೆ ಅದಕ್ಕೆ 50 ಪ್ಲಸ್ ಆಗ್ತದೆ ಪಾಯಿಂಟ್ಸ್. ಓಕೆ, ಈಗ ಕಣಕ್ಕೆ ಇಳಿದಿದ್ದಾರೆ ನಮ್ಮ ಪ್ರಣವ್ ಮತ್ತು ಪ್ರಣೀತಾ. ಸೊ ಯಾರು ಹೆಚ್ಚು ವಸ್ತುಗಳನ್ನು ಮುಟ್ತಾರೆ, ಹೆಚ್ಚು ವಸ್ತುಗಳನ್ನು ಹಾಕ್ತಾರೆ ನೋಡುವ. Your time start now. Come on, clap children. ಚಪ್ಪಾಳೆ ಹಾಕಿ, ಚಪ್ಪಾಳೆ ಹಾಕಿ. Yes, yes. ಹುರಿದುಂಬಿಸಿ, ಹುರಿದುಂಬಿಸಿ. Yes, yes, yes. Come on. ಹೆಸರು ಹೇಳ್ಬೋದು, ಹೆಸರು ಹೇಳ್ಬೋದು, ಹೆಸರು ಹೇಳ್ಬೋದು. ಪ್ರಣೀತಾ, ಪ್ರಣೀತಾ. ಈ ಕಡೆ, ಈ ಕಡೆ, ಈ ಕಡೆ ಬರ್ಬೇಕು. Yes, yes, yes. ಅಲ್ಲಿ, ಇಲ್ಲಿ, ಅಲ್ಲಿ, ಹಿಂದೆ, ಹಿಂದೆ, ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ. ಎಸ್, ಫುಲ್ ಆಯ್ತು, ಫುಲ್ ಆಯ್ತು. ಹೌದಾ, ಇದು ವಸ್ತು ಫುಲ್ ಆಯ್ತು. ಇದು ತಗೊಂಡು ಬನ್ನಿ, ಬಾಲ್ ತಗೊಂಡು ಬನ್ನಿ. ನೀನು ಹೆಕ್ಕುಗ. ಹಾ, ಹೆಕ್ತಾ ಇರು, ಹೆಕ್ತಾ ಇರು. ಬಾಲ್ದಿಯಲ್ಲಿ ಇದನ್ನೆಲ್ಲ ಹಾಕಿ ಬಾ. ನೀನು ಹೆಕ್ಕು, ಹೆಕ್ಕಿ ಕೈ ಹಿಡ್ಕ. ಬೇಗ ಬೇಗ, ಅವ್ರ ಕೆಳಗೆ ನೋಡಿ. ಎಸ್, ಚಪ್ಪಾಳೆ ತಟ್ಟಿ ಪ್ರಣೀತಾ. ಪ್ರಣೀತಾ, ಪ್ರಣೀತಾ, ಪ್ರಣೀತಾ. ಯಾರು ಭಾವಚಿತ್ರ ಮುಟ್ಲೇ ಇಲ್ಲ, ಭಾವಚಿತ್ರ ಮುಟ್ಲೇ ಇಲ್ಲ, ಭಾವಚಿತ್ರ. Yes, Praneetha, very good, very good Praneetha. 50 points. Next, next. ಹೆಕ್ಕು, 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 ಬೇಗ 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 ಬೇಗ. Come on, come on. Pranam, Pranam, ಮುಟ್ಟಿದ್ಯಾ? ಭಾವಚಿತ್ರ ಮುಟ್ಟಬೇಕು, ಭಾವಚಿತ್ರ ಮುಟ್ಟಿದ್ರೆ. ಹಾ, yes, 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 yes. Okay, okay. ಹೋಗು ಹೋಗು, ಸಾಕು ಸಾಕು ಸಾಕು. ಎಸ್ ಎಸ್, ವಸ್ತುಗಳು. ಓಕೆ.
10, 9, 8, 5, 1, 0 0 0 0 0. ಈಗ ಕೌಂಟ್ ಮಾಡುವ, ಕೌಂಟ್ ಮಾಡ ನಿಮ್ಮ ವಸ್ತುಗಳನ್ನು ತಗೊಂಡು ಬನ್ನಿ. ನಿಮ್ಮ ಬಿಚ್ಚಿಸಿ ಬಿಚ್ಚಿಸಿ. ಈಗ 50-50 ಪಾಯಿಂಟ್ಸ್ ಆಲ್ರೆಡಿ ಆಗಿದೆ. ಇಬ್ರು ಮುಟ್ಟಿದ್ದಾರೆ ಭಾವಚಿತ್ರವನ್ನು. ಈಗ ಕೌಂಟ್ ಮಾಡಿ ನೋಡ, ಯಾರ್ದು ಎಷ್ಟು ಜಾಸ್ತಿ ಆಗ್ತದೆ ನೋಡುವ. Yes, 2 3 4 5 6 7 8 9 10 11 12 13 14 15 16 17 18 19 20 21 21 21 ಅಂದ್ರೆ 210, 210 ಪ್ಲಸ್ 50, 260 ಪಾಯಿಂಟ್ಸ್ ಆಯ್ತು ನಿಮಗೆ.
40, ಹಾಗಲ್ಲ, ಒಂದೆರಡು ಲೆಕ್ಕ ಮಾಡು ಮರೆಯ. ನೀನೊಬ್ಬ. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19.
ಅದು ಸೇರಿಸಿದ್ಯಾ? 19 ಅಲ್ಲ, 190.
ಸೇರಿಸಿದ್ಯಾ? ಇಲ್ಲ, 20.
20, 20 ಪ್ಲಸ್ 50, 250. ಇಲ್ಲಿ 260 ಆಗಿದೆ, 260 ಆಗಿದೆ. ಸೊ ಈ ಸುತ್ತಿನಲ್ಲಿ ಪ್ರಣೀತಾ ವಿನ್ನರ್. ಆದ್ರೆ ಇನ್ನೂ ಸಹ ಉಂಟು ಬೇರೆಯವ್ರು ಹಾಕ್ಲಿಕ್ಕೆ. ಅವಳನ್ನು ಹಿಂದೆ ಹಾಕುವವರು ಯಾರಾದ್ರೂ ಇದ್ದಾರೆ ನೋಡುವ. Okay, ready? Yes, come on, ಚಪ್ಪಾಳೆ.